ಕವಿತೆಯ ಶೀರ್ಷಿಕೆ ಒಲೆಯವಳ ಕಾವ್ಯ. ನೀವು ಕೊಟ್ಟ ಪದಗಳನ್ನೇ ಕೊಯ್ಯುತ್ತಿದ್ದೇನೆ, ತೊಳೆದ ಪಾತ್ರೆಗಿಟ್ಟು ಬೇಯಿಸುತ್ತಿದ್ದೇನೆ. ಅಕ್ಷರಗಳು ಅಕ್ಷರಶಃ ಕುದಿಯುತ್ತಿವೆ ಒಲೆಯೊಳಗೂ ಒಡಲೊಳಗೂ. ಬೆಂದ ಕಾವ್ಯಗಳನ್ನೇ ಮೂರೊತ್ತೂ ಬಡಿಸುತ್ತಿದ್ದೇನೆ, ತಿಂದು ತೇಗಿ ಚಂಬು ಹಿಡಿದು ಹೋಗಿದ್ದೀರಷ್ಟೇ. ಯಾವೊಬ್ಬನೂ ರಕ್ತಗತವಾದದ್ದು ತೋರಲಿಲ್ಲ. ನಿಮ್ಮ ಹಲ್ಲುಗಳು ಕಿತ್ತು ತಿಂದಿವೆ, ನಾಲಿಗೆ ಮಜಾ ತೆಗೆದುಕೊಂಡಿದೆ. ಇಡೀ ಕವಿತೆಯ ಮೈಯನ್ನೇ ಚಪ್ಪರಿಸುತ್ತಿದ್ದೀರಿ. ಕವಿತೆಗೂ ನನಗೂ ಕೊನೆಗೆ ಉಳಿದಿದ್ದು ನಿಮ್ಮ ಎಂಜಲು. ಕವಯತ್ರಿ ತಲೆಗೆ ಕಟ್ಟಿ ಬರೆಸುತ್ತಲೇ ಬಂದಿರಿ. ನನ್ನ ರೂಪಕಗಳು ಹಲ್ಲುಗಳ ಸಂದುಗಳಲ್ಲಿ ಸಿಕ್ಕಿವೆ. ಶಾಲು ಹಾರ ಹಾಕಿ ಜೀವಂತ ಹೆಣ ಮಾಡಿದ್ದೀರಿ. ನಿಮ್ಮಂತೆ ಬರೆಸಿ ನೀವೇ ವಿಮರ್ಶೆ ಬರೆಯುತ್ತೀರಿ. ನನಗೆ ಈ ದಾಸಿ ಕವಿತೆ ಬರೆಯುವ ಇಷ್ಟವೇ ಇಲ್ಲ. ನಾನು ನಾನಾಗಿ ಬರೆದ ಕವಿತೆಗಳೂ ಇವೆ. ಲಬುಕಿದ ಪಾತ್ರೆಗಳ ಕುಣಿಗಳಲ್ಲಿ, ತಟ್ಟೆ ಸುತ್ತಲಿನ ಮುಸುರೆಯಲ್ಲಿ, ನಿಮ್ಮ ತೆವಲು ತೀರಿ ತೊಳೆದ ನೀರಿನಲ್ಲಿ, ನನ್ನನ್ನೇ ಹೊರಗಿಟ್ಟ ಮುಟ್ಟಿನಲ್ಲಿ ನೋಡುತ್ತಿವೆ ನನ್ನ ಕವಿತೆಗಳು. ಓದುವ ಹೃದಯ ಇದೆಯೇ ನಿಮಗೆ? ಧನ್ಯವಾದಗಳು.